ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪೈಲ್ವಾನ್ ಚಂದ್ರಶೇಖರನ್ ಅವರು ಕೂಡ ಅವ್ರ ಜೊತೆಲಿ ಬರ್ತಾ ಇದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮಂಜಣ್ಣ ಕೂಡ ಬರ್ತಾ ಇದ್ದಾರೆ. ಅವರು ಕೂಡ ನಮ್ಮ ಕ್ಷೇತ್ರ
ಶಾಸಕರಾದಂತ ನಮ್ಮ ಸಂಜಯ್ ಸ್ವಾಮಿ ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತೇವೆ. ಹಾಗೆ ಇಟ್ಕೆಗೂಡಿನ ಪೈಲ್ವಾನ್ ಚಂದ್ರಶೇಖರ್ ಅವರು ಹಾಗೆ ಕರ್ನಾಟಕ ರಾಷ್ಟ್ರ ಪ್ರಶಸ್ತಿಯನ್ನು ಸ್ವೀಕರಿಸಿದಂತ ನಮ್ಮ ಚಂದ್ರಣ್ಣ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇವೆ.
ಸರ್, ಒಂಚೂರು ಹಿಂದೆ.
ನೋಡಿ, ಈಗ ನೀವು ಗಲಾಟೆ ಮಾಡಿದ್ರೆ ಹಂಗೆ ಓಡಿಸೋದು ನಿಮ್ಮನ್ನು ಕೂಡ. ಸೈಲೆಂಟ್ ಆಗಿ ನಿಂತ್ಕೊಂಡ್ರೆ ನಿಮ್ಗೆ ಎಲ್ಲರಿಗೂ ಸಿಗುತ್ತೆ. ಯಾರು ಗಲಾಟೆ ಮಾಡ್ತಾರೆ ಹಿಂದೆ ಓಡಿಸ್ತಾರೆ, ಹಿಂದೆ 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 ಬರ್ಬೇಕು. ಶ್ರೀ ಮಲಯ ಮಹದೇಶ್ವರ ಹಾಗೂ ಆದಿಶಕ್ತಿ ಚಾಮುಂಡೇಶ್ವರಿ ಅಮ್ಮನವರು ನಮ್ಮ ಈ ಕಾರ್ಮಿಕರಿಗೆ ತುಂಬಾ ಜನಕ್ಕೆ ನಾವು ಆಹ್ವಾನ ನೀಡಿದ್ದೆವು. ಇವತ್ತು ಭಾನುವಾರ ಕಾರ್ಯಕ್ರಮ ಇರೋದ್ರಿಂದ ಒಬ್ಬರೊಬ್ಬರು ಬಂದಿದ್ದಾರೆ. ಮಿಕ್ಕಿದವರಿಗೆ ನಾಳೆ ನಾವು ಅವ್ರನ್ನ ಸನ್ಮಾನ ಕಾರ್ಯಕ್ರಮ ಮಾಡ್ತೀವಿ. ನಾವು ಚಪ್ಪಾಳೆ ತಟ್ಟುವ ಮೂಲಕ ಅವ್ರಿಗೆ ಒಂದು ಪ್ರೋತ್ಸಾಹ ಮತ್ತೆ ಗೌರವವಾಗಿ ಚಪ್ಪಾಳೆ ತಟ್ಟಬೇಕಾಗಿ ಕೇಳ್ಕೊಂತೀವಿ.
ಲಕ್ಕಿ ಕೂಪನ್ ಇಲ್ಲಿದೆ, ಬೇಕಾದ್ರೆ ತಗೋಬಹುದು ಬೇಕಾಗಿರೋರು.
ಕೇಳಿಸ್ಕೊಂಡು.
ಕ್ಯಾತ್ಮಾನಹಳ್ಳಿಯ ಮಲೆ ಮಹದೇಶ್ವರ, ಕೆ.ಎನ್.ಪುರ, ಕ್ಯಾತ್ಮಾನಹಳ್ಳಿ ಈ ಭಾಗದಲ್ಲಿ ಮಲೆ ಮಹದೇಶ್ವರನ 10ನೇ ವರ್ಷದ ವಾರ್ಷಿಕೋತ್ಸವದ ಎರಡನೇ ಕಾರ್ತಿಕ್ ಸೋಮವಾರದ ಪ್ರಯುಕ್ತ ಇಲ್ಲಿನ ಪ್ರಮುಖರು ಎಲ್ಲ ನಿವಾಸಿಗಳು ಸೇರಿ ಬಹಳ ವಿಜೃಂಭಣೆಯಿಂದ ಮಲೆ ಮಹದೇಶ್ವರ 10ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ಆರೋಗ್ಯ, ಆಯಸ್ಸು, ಅಂತಸ್ತು, ಸಮಾಜದ ಸಮಾನತೆಗೆ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಮಲೆ ಮಹದೇಶ್ವರನ ಪ್ರಾರ್ಥನೆ ಮಾಡಿ. ಇದು ಎಷ್ಟನೇ ವರ್ಷದ ಲಾಟರಿ? 4 ವರ್ಷದಿಂದ ಈ ಲಕ್ಕಿ ಡ್ರಾವನ್ನ ಈ ಭಾಗದ ದೇವಸ್ಥಾನದ ಅಧ್ಯಕ್ಷರು, ಪದಾಧಿಕಾರಿಗಳು, ಸ್ನೇಹಿತರು, ಈ ಭಾಗದ ಎಲ್ಲ ಮುಖಂಡರು ಸೇರಿ ಈ ಲಕ್ಕಿ ಡ್ರಾವನ್ನ ಮಾಡ್ತಾ ಇದ್ದಾರೆ 4 ವರ್ಷದಿಂದ. ನಾನು ಕಳೆದ ಬಾರಿ ಚಿನ್ನದ ಎಷ್ಟು ಗ್ರಾಮ್, 5 ಗ್ರಾಮ್, 3 ಗ್ರಾಮ್ ಚಿನ್ನದ ಒಂದು ಅದೃಷ್ಟವಂತರನ್ನ ಈ ಬಡಾವಣೆಯ ಒಂದು ಮಗು ಕೈಲಿ ಎತ್ತಿಸಿದೆ. ಇವತ್ತು ಯಾರು ಮೊದಲನೇ ಬಹುಮಾನವನ್ನ, ಏನ್ ಹೇಳು ನಿನ್ನ ಹೆಸರು? ಮಗುವಿಂದ ಮೊದಲನೇ ಬಹುಮಾನ ಚೀಟಿಯನ್ನ ಪ್ರಾಮಾಣಿಕವಾಗಿ ಮಲೆ ಮಹದೇಶ್ವರನ ಸನ್ನಿಧಾನದಲ್ಲಿ ಎಂಥ ಅದೃಷ್ಟವಂತರು ಈ ಮೊದಲನೇ ಬಹುಮಾನ ಪಡಿತಾರೆ ಅಂತ ಅನ್ನೋದನ್ನ ಬಹಳ ಕುತೂಹಲದಿಂದ ನೋಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಲೆ ಮಹದೇಶ್ವರನ ಆಶೀರ್ವಾದ, ಬೆಂಬಲ, ಆರೋಗ್ಯ ಎಲ್ಲ ಕರುಣಿಸ್ಲಿ ಅಂತ ಹೇಳ್ತಾ, ಈ ತೌಸಿತ ಅನ್ನೋರು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಎಲ್ಲ ವಿಡಿಯೋ ಮಾಡಪ್ಪ ಇದನ್ನ. ಹಾ, ಒಳ್ಳೇದಾಗ್ಲಿ.
ಇನ್ನೊಂದು 60 ಒಂದು ತಂದ್ಬಿಡಪ್ಪ. 60ದೊಂದು, 60ದೊಂದು ತಂದ್ಬಿಡು. ಹಸ್ಬು ಇದು, ಹಸ್ಬು ಇದು. Video video. ಪಟಾಕಿ ಹಚ್ಚಿ. ಚಪ್ಪಾಳೆ, ಎಲ್ಲರೂ ಚಪ್ಪಾಳೆ. ಯಾರು ಅದೃಷ್ಟವಂತರು ಅಂತ ನಿರ್ಧರಿಸ್ತದೆ. ಚಪ್ಪಾಳೆ. ಕೂಗ್ಬಿಡ್ಲಿ ಜೋರಾಗಿ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿಗೆ, ಮಲೆ ಮಹದೇಶ್ವರ ಸ್ವಾಮಿಗೆ.
ನಾಲ್ಕನೇ ನಂಬರು 0004, 4. ಮೊದಲನೇ ಬಹುಮಾನ ಏನದು? ಮೊದಲನೇ ಬಹುಮಾನ, ಮೊದಲನೇ ಬಹುಮಾನ ಟಿವಿ. 4.
1162, ನಾಲ್ಕನೇ ಬಹುಮಾನ 1162. ರಾಜೇಶ್ವರ ಅವರಿಗೆ ನಾಲ್ಕನೇ ಬಹುಮಾನ.
ನೋಡ್ಬೇಕು. 2070. ಮಾಜಿ ನಗರ ಪಾಲಿಕೆ ಸದಸ್ಯರು ಆದಂತ ಶಫಿ ಅಹಮದ್ ರವರು ವೇದಿಕೆ ಮೇಲೆ ಬರಬೇಕು. ಎಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ ಅವ್ರನ್ನ ಬರ್ಮಾಡ್ಕೊಳ್ಳೋಣ. ದಯಮಾಡಿ ಚಪ್ಪಾಳೆಯನ್ನು ಹೊಡೀರಿ.
ನಮ್ಮ ವಾರ್ಡ್ ಅವ್ರು ಬಂದು.